ಮನುಷ್ಯ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಸಾಯಲೇಬೇಕು. ಅವನು ಸತ್ತೋದ್ಮೇಲೆ ಅವನಿಗೆ ಮೋಕ್ಷ ಸಿಗಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ಕೋತಾರೆ, ಪೂಜೆ ಪುನಸ್ಕಾರಗಳು ಮತ್ತು ಎಲ್ಲ ಸಂಪ್ರದಾಯಗಳ ಆಚರಣೆ ಇವೆಲ್ಲ ಮಾಡ್ತಾರೆ. ಆದರೆ RCB die hard fans, die hard ಅನ್ನೋ ಒಂದು ಪದದಲ್ಲೇ ಇದೆ. ಲಿಟ್ರಲ್ ಮೀನಿಂಗ್ ತೊಗೊಂಬಿಟ್ರೆ ಡೈ ಹಾರ್ಡ್ ಅಂದರೆ ಹಾಗೆ ಕಷ್ಟಪಟ್ಕೊಂಡೋ ಅಥವಾ ಹೆಂಗೋ ನೆಗೆದು ಬಿದ್ದು ಸತ್ತೋಗ್ಬಿಡೋದು. ಸತ್ತೋದ್ಮೇಲೆ ಇವತ್ತೇನಾದ್ರು ಆ ಡೈ ಹಾರ್ಡ್ ಫ್ಯಾನು ಸ್ಟೇಡಿಯಮ್ಮಲ್ಲಿ ಏನಾದರೂ ಹೋಗಿ ಮ್ಯಾಚ್ ನೋಡಿ ಆಮೇಲೆ ಯಾವಾಗಲಾದ್ರು ಸತ್ತೋಗ್ಬಿಟ್ಟಿದ್ರೆ ಅವನಿಗೆ ಮೋಕ್ಷ ಅಂತೂ ಖಂಡಿತ ಸಿಗಲ್ಲ. ಅವನು ಪ್ರೇತಾತ್ಮ ಆಗ್ಬಿಟ್ಟು ಅಲ್ಲೇ ಹಾರಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಆ ಥರ ಒಂದು ಭಯಾನಕವಾದ ಇನ್ಸಿಡೆಂಟು ಇದನ್ನೆಲ್ಲ ನೋಡ್ಬಿಟ್ಟು ಇವತ್ತು ಅವನಿಗೆ ಆ ಅಂತ ಹಿಂಗೆ ಅವಾಗವಾಗ ಟ್ರಾವಿಸ್ ಹೆಡ್ SRH ಅಂದ್ಕೊಂಡು ಹಿಂಗೆ ಓಡಾಡ್ತಾ ಇರ್ತಾನೆ ಅನಿಸುತ್ತೆ. ಡೆಫಿನೆಟ್ಲಿ ಮೋಕ್ಷ ಸಿಗೋದು ಕಷ್ಟ ಇದೆ. ಮೋಕ್ಷ ಸಿಗುತ್ತೋ ಏನೋ ನೋಡೋಣ. ತುಂಬ ಅಧ್ಯಾತ್ಮ, ಫಿಲಾಸಫಿ ಇವೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದೀನಿ. ಏನಪ್ಪ ಹಿಂಗೆ ಮಾತಾಡ್ತಾ ಇದೆಯಾ ಅಂತ ಅನ್ಕೋಬಾರ್ದು. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಮ್ಯಾಚ್ ಬಗ್ಗೆ ಮಾತಾಡೋದು ಎಲ್ಲ ಏನೂ ಪ್ರಯೋಜನ ಇಲ್ಲ ಅನಿಸುತ್ತೆ. ಅದಕ್ಕೆ RCB ಗೆಲ್ಲಕ್ಕಾಗಲಿ ಅಥವಾ ಏನು ಬೇರೆ ಥರ ಮಾಡ್ಬೋದಾಗಿತ್ತು ಈ ಥರ ಪರಿಸ್ಥಿತಿಲಿ, ಇವತ್ತಾಗಿದ್ದ ಪರಿಸ್ಥಿತಿಲಿ ಅನ್ನೋದ್ರ ಬಗ್ಗೆ ಒಂಚೂರು ನನ್ನ ದೃಷ್ಟಿಕೋನದಲ್ಲಿ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ವಿಷಯ ಡೀಪಾಗಿ ಮಾತಾಡೋಣ. ಯಾಕಂದರೆ ಇದೇ ಬೈದು ಇವೆಲ್ಲ ಆಗೋಯ್ತು. ನಾನು ಫ್ರೆಂಡ್ ಜೊತೆ ಚಾಟ್ ಮಾಡ್ಬೇಕಾದ್ರೆ ಅವನು ಸಜೆಸ್ಟ್ ಮಾಡ್ದ, ಮಗ ಏನು ಮಾಡ್ಬೋದು ಆಗಿತ್ತು, ಏನು ಮಾಡ್ಬೋದು ಅಂದರೆ ಈ ಥರ ಅಲ್ವಾ ಅಂತ. ಸೊ ಒಳ್ಳೊಳ್ಳೆ ಪಾಯಿಂಟ್ಸು ಅಂತ ಡಿಸ್ಕಷನಿಗೆ ಬಂತು, ಅದನ್ನೆಲ್ಲ ಒಂಚೂರು ಡಿಸ್ಕಸ್ ಮಾಡೋಣ. ಫಸ್ಟು ಏನು ಅಂದರೆ, ಈ ಟ್ರಾವಿಸ್ ಹೆಡ್ಡು ಹಿಂಗೆ ಹುಚ್ಚನಾಯಿ ಥರ ಹೊಡಿತಾ ಇದ್ದಾನೆ ಹಿಂಗೆ, ಅಥವಾ ಯಾರಾದರೂ ಆಗಲಿ ಟ್ರಾವಿಸ್ ಹೆಡ್ಡು SRH team ಮೊನ್ನೆ ಎಲ್ಲ ಹೊಡೆದಿದ್ದ ಮ್ಯಾಚ್ಗಳು ಮುಂಬೈ ಮೇಲೆ ಇಶಾನ್ ಕಿಶನ್ ಹೊಡಿಬೇಕಾದ್ರೆ ಎಲ್ಲ ಒಂದು ಓವರಾಲ್ ಈ ಬೌಲಿಂಗಿಗೆ ಹಿಂಗೆ ಹುಚ್ಚನಾಯಿ ಥರ ಹೊಡಿತಿದ್ದಾರೆ ಅಂದಾಗ ಏನು ಮಾಡ್ಬೋದು ಅನ್ನೋದು. ಏನು ಮಾಡೋದು ಅಂದರೆ ಬೇಸಿಕಪ್ಪ, ಏನೂ ಇಲ್ಲ, ಸಿಂಪಲ್ ಬೇಸಿಕ್ ಸೊಲ್ಯೂಷನ್ಸ್ ಅಥವಾ ಒಂದು ಸ್ಟ್ರಾಟಜಿ ವರ್ಕ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಆ ಇಂಟೆಂಟೇ ಕಾಣಿಸ್ತಿಲ್ಲ. ಏನು ಅಂತಂದರೆ, ಈ ಹೋಗ್ಬಿಟ್ಟು ಹೊಸದಾಗಿ ಏನಾದ್ರು ಒಂದು ಸ್ಲೋ ಡೌನ್ the game ಅಥವಾ ನಿಧಾನ ಮಾಡೋದು. ಈಗ ಆಫ್ಕೋರ್ಸ್ ಒಂದು ಓವರ್ನ ಬೇಗ ಮುಗಿಸ್ಬೇಕು, ಅವೆಲ್ಲ ರೂಲೆಲ್ಲ ಇದೆ. ಸ್ವಲ್ಪ ಸ್ಟ್ರಾಟಜಿ ಚೇಂಜ್ ಮಾಡೋದು, ಔಟ್ಸೈಡ್ the off stump ಸಿಕ್ಕಾಪಟ್ಟೆ ಒಂದು fifth stump line, six stump line, ಅದನ್ನೇ ಸ್ಲೋ ಬಾಲು, ಯಾರ್ಕರ್ಸು, ವೇರಿಯೇಷನ್ಸ್ ಏನೂ ಮಾಡ್ತಾಯಿಲ್ಲ ನಮ್ಮವರು. ಅದನ್ನು ಬೌಲಿಂಗ್ ಕೋಚ್ ಅಂತ ವಿಪರೀತ ದುಡ್ಡು ಕೊಟ್ಟು ತೊಗೊಂಡಿದ್ದಾರೆ, ಅವ್ರುಗಳು ಹೇಳಬೇಕು. ಹೆಡ್ ಕೋಚ್ ಇರ್ತಾರೆ, ಮ್ಯಾನೇಜ್ಮೆಂಟ್ ಟೀಮ್ ಇದೆ, ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ಸ್ ಇರ್ತಾರೆ.
ಯಾರಲ್ಲೂ ಆ ಲಕ್ಷಣಗಳಾಗಲಿ ಆ ಇಂಟೆಂಟ್ ಆಗಲಿ ಏನೂ ಕಾಣ್ತಿಲ್ಲ. ಅದನ್ನು ಮಾಡಬೇಕು. ಈಗ viratkohli ಅಲ್ಲೇ ನಿಂತಿರ್ತಾರೆ, ಈ ಥರ ಎಂಥ ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ನು ಹಿಂಗೆ ಹೊಡಿತಿದ್ದಾರೆ ಗುರು, ಹಿಂಗೆ ಹಿಂಗೆ ಹೊಡ್ಸ್ಕೊತಾ ಇದೆಯಾ, ಒಂದೇ ಥರ ಒಳ್ಳೆ ಕತ್ತೆ ಹುಚ್ಚೆ ಒಯ್ದಂಗೆ ಆಗ್ತಾಯಿದ್ರೆ ಹಂಗೆ ನಾಯಿ ಥರ ಹೊಡಿತಾರೆ ಗುರು, ನಿನಗೆ ಏನಕ್ಕೆ ಹಿಂಗೆ ಆಗ್ತೀಯ ಅಂತ. ಸಿರಾಜು ಒಂದು ಮ್ಯಾಚಲ್ಲಿ ಹೊಡ್ಸ್ಕೊಂಡಂಗೆ ಈ ಮ್ಯಾಚಲ್ಲಿ ಎಲ್ರೂ ಏನು 50 ಎಷ್ಟು ದಯಾಳು ಫರ್ಗ್ಯೂಸನ್ನ ಕರ್ಕೊಂಬಂದ್ರೆ ಅವ್ನು ಕಪ್ ಶೂ ಬೇರೆ ಹಾಕೊಂಬಂದಿರಲ್ಲ, ನಾರ್ಮಲ್ ಶೂ ಹಾಕೊಂಬಂದ್ಬಿಟ್ಟಿದ್ದಾನೆ, ಅದಕ್ಕೇನು ವರ್ಕ್ ಆಗ್ತಿಲ್ವೋ ಗೊತ್ತಿಲ್ಲ. ಅವನು ಫರ್ಗ್ಯೂಸನ್ ಕೈಲಿ ಹೊಡ್ಸ್ಕೊಂಡ್ರು. ಆಮೇಲೆ ಟಾಪ್ಲಿ ಅಂತೂ ಅದೇನು ಒಂದೇ ಸ್ಪೀಡು, ಅದು ಯಾವುದೋ ಒಂದೇ ಲೆಫ್ಟ್ ಲೆಗ್ ಸೈಡಲ್ಲೆಲ್ಲ ಈಸಿ ಸ್ಲಾಟಲ್ಲಿ ಹಾಕ್ಕೊಡೋದು, ಇದನ್ನೆಲ್ಲ ಹೋಗಿ ಮಾತಾಡಬೇಕು. ಮಾತಾಡಲ್ಲ ಫ್ಯಾಫ್ಡು ಇವರೆಲ್ಲರೂ ಮಾತಾಡಬೇಕು. ಯಾಕೆ ಮಾತಾಡ್ತಾ ಇಲ್ವೋ ಅದೆಲ್ಲ ವೇರಿಯೇಷನ್ಸ್ ಮಾಡಿ, ಅದೆಲ್ಲ ಏನೂ ಕಾಣಿಸಲ್ಲ. ಅವ್ರು ಪಾಡ್ಗವ್ರು ಬೌಂಡ್ರಿ ಲೈನಲ್ಲಿ ನಿಂತ್ಕೊಂಡಿದ್ದಾರೆ, ಮ್ಯಾಚ್ನ ಕ್ಲೋಸಾಗಿ ಅಬ್ಸರ್ವ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಅದೇನೋ ಒಂದು ಈಕ್ವೇಷನ್ನೇ ಸರಿ ಇಲ್ಲ ಅನ್ನಿಸ್ತಾ ಇದೆ. ಸೊ ಅದನ್ನೆಲ್ಲ ಮಾಡಬೇಕು. ಇದೆಲ್ಲ ಸಿಂಪಲ್ ಗಲ್ಲಿ ಕ್ರಿಕೆಟರ್ಸು, ಇಲ್ಲೆಲ್ಲ ಆಡೋರು, ಎಲ್ಲ ಆಡದೆ ಇರೋರು, ನಮ್ಮಂಗೆ ಸುಮ್ಮನೆ ಮಾತಾಡೋರು, ಇಂಥವ್ರಿಗೆಲ್ರಿಗೂ ಗೊತ್ತಾಗುತ್ತೆ. ಇಂಟರ್ನ್ಯಾಷನಲ್ ಲೀಗ್ ಗುರು, ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಇಂಟರ್ನ್ಯಾಷನಲ್ ಪ್ಲೇಯರ್ಸು ಎಲ್ಲ ಅಂಥವ್ರಿಗೆಲ್ಲ ನೀವು ಇದೆಲ್ಲ ಬೇಸಿಕ್, ಇವೆಲ್ಲ ಹೇಳಲೇಬೇಕಾಗಿಲ್ಲ. ಇದನ್ನು ಮಾಡ್ತಾಯಿಲ್ಲ, ಇದೊಂದು ಮೇಜರ್ ಫ್ಲಾ ಅಂತ ನನ್ನ ಅನಿಸಿಕೆ. ಸೊ ಇದು ಬಿಟ್ಟರೆ ಇನ್ನೇನು, ಇದರಿಂದ ನೋಡ್ಕೊಂಡು ಕಲ್ತಿದ್ದು ಅಂತಂದರೆ ನಾನು ಗಮನಿಸಂಗೆ ಇತ್ತೀಚೆಗೆ ಮಿಚೆಲ್ ಸ್ಟಾರ್ಚ್, ಏನು ಮಿಚೆಲ್ ಸ್ಟಾರ್ಕೋ ಮಿಚೆಲ್ ಸ್ಟಾರ್ಚು, ಫಸ್ಟ್ ಎರಡು ಮ್ಯಾಚಲ್ಲಿ ಸರಿ ಓಡಿಸ್ಕೊಂಡು ಆಮೇಲೆ ಬಂದು ಸಖತ್ತಾಗಿ ಇಂಪ್ರೂವ್ ಮಾಡಿಕೊಂಡು he learned from that and started doing it. ಅದು ಆ ಥರ ಲರ್ನಿಂಗ್ ಬರಬೇಕು. ಆ ಥರ ಏನೂ ಕಾಣಿಸ್ತಾನೆ ಇಲ್ಲ ಇಲ್ಲಿ. ಯಾಕಂದರೆ ಆ ಮಿಚೆಲ್ ಸ್ಟಾರ್ಚು ಸರಿ ಕಾಸು ಕೊಟ್ಟು ತೊಗೊಂಡ್ರಪ್ಪ ಹೋಯ್ತು, ನೋಡಿದ್ರೆ ಚೆನ್ನಾಗಿ ಮಾಡ್ತಾಯಿದ್ದ ಮನುಷ್ಯ. ಸೊ ಆ ಥರ ಕಲ್ತ್ಕೋಬೇಕು, ಏನು ಕಲ್ತ್ಕೋತಾರೆ. ಇನ್ನು ಬ್ಯಾಟಿಂಗ್ ವಿಚಾರ, ಬ್ಯಾಟಿಂಗಿಗೆ ಬಂದರೆ ನಮ್ಮ ಕೊಹ್ಲಿ ಫಸ್ಟ್ ಸ್ಪಾಟು ಬಿಡಲ್ಲ ನಾವು. ಒಂಥರ ಹಠ, ನಾವು ಅಲ್ಲೇ ನಿಂತ್ಕೊಂಡು ಆಡೋದು, ಇನ್ನೇನು ಮಾಡಲ್ಲ, ಬೇರೆಯವ್ರಿಗೆ ಓಪನಿಂಗ್ ಕೊಡಲ್ಲ, ನಾನು ನಂಬರ್ 3 ಆಡಲ್ಲ, ನಾನು ಇಲ್ಲೇ ಆಡೋದು, ಇನ್ನು ನಂದೇ ಇದು ಒಂಥರ, ನಮ್ಮ ಮನೇಲಿ ಆಡ್ಬೇಕಾದ್ರೆ ನಾನೇ ಫಸ್ಟ್ ಬ್ಯಾಟಿಂಗ್ ಬರೋದು ಅಂತ ಅನ್ನೋ ಥರ ಹಂಗೆ ಆ ಮನುಷ್ಯ. ಸೊ ಹಂಗಿದ್ದಾಗ ಬೇರೆಯವ್ರಿಗೆಲ್ಲ ಹೋಗಿ ಹೇಳ್ಬೇಕು, ಒಂದೇ ಸಿಂಪಲ್ ಸ್ಟ್ರೈಟ್ ಫಾರ್ವರ್ಡ್ ಮೆಸೇಜು ನಮ್ಮ ಕಡೆಯಿಂದ ಹೋಗ್ಬೇಕಾಗಿರೋದು. ಈ will Jacks green ಆಡಿಸ್ತಾಯಿದ್ರು, ಗ್ರೀನ್ ಆಗಲಿ, ಲೋಮ್ರೋರು, ಪಾತಿದಾರು, ಇವರೆಲ್ಲರೂ ಇದಾರಲ್ಲಪ್ಪ, ಇನ್ನು ಹೋಗ್ಲಿ, ನಾ ಹೊರಗಡೆ ಯಾರನ್ನ ಕರ್ಕೊಂಬಂದವ್ರು ಇನ್ನು ಯಾರನ್ನಾರು ಆಡಿಸಿ ನೀವು, ನಿಮ್ಗೆ ಏನೇ ಕೊಟ್ರು ನೋಡಿದ್ರು ಇವಾಗ ಕಳಿಸ್ತೀವಿ, ಹೋಗು ಗುದ್ದುತ್ತಾ ಇರೋ, ಸರಿ ಹುಚ್ಚನಾಯಿ ಥರ ಬಾರಿಸು ಅಷ್ಟೇ, ಚಚ್ಚಿ ಬಿಸಾಕು ಬರ್ತಾಯಿರೋ, ಸ್ಟ್ರೈಕ್ ರೇಟ್ 200 ಇರಬೇಕು, ಆಡು, ನಿನಗೆ ಕಾಸು ಕೊಟ್ಟಿದ್ದೀವಿ, ಗೇಮು ಕೊಟ್ಟಿದ್ದೀವಿ, ಇನ್ನು ಇದ್ರ ಮೇಲೆ ಏನೂ ಕೇಳ್ಕೊಡೋದು ನನಗೆ ಆ ಸ್ಲಾಟು ಈ ಸ್ಲಾಟು ಮೂತಿ ಊದ್ಕೊಂಡು ಅಲ್ಲಿ ನಿಂತ್ಕೊಳ್ಳೋದು ಇವೆಲ್ಲ ಇಲ್ಲ, ಕೊಡ್ತಾಯಿದ್ದೀನಿ, ಓಡಿತಾ ಇರಬೇಕಷ್ಟೇ, ಇಷ್ಟೇ ಸಿಂಪಲ್. ಇಲ್ಲ ಹೊಡೆಯಲ್ವಾ ಅಷ್ಟೇ, ನೆಕ್ಸ್ಟ್ ಮ್ಯಾಚ್ ಬೇರೆ, ಹಿಂಗೆ ಹೇಳ್ಕೊಂಡು ಇದೇ ಥರ ಸಿಂಪಲ್ ಮ್ಯಾನೇಜ್ಮೆಂಟ್ ಅವ್ರು ಇವನ್ನೆಲ್ಲ ಹೇಳ್ಬೇಕು. ಗುರು ಕಾಸು ಕೊಟ್ಟಿದ್ದೀವಿ, ನಮಗೆ ಕಪ್ ಬೇಕು, ನಾವು ಹೇಳಿದ್ದು ಮುಗೀತು, ಇದನ್ನು ಮಾತಾಡ್ಕೊಂಡು ಬರ್ಬೇಕು. ಇದನ್ನು ಏನೂ ಹೇಳ್ತಾ ಇಲ್ಲ. ಓ ಅವರೆಲ್ಲ ಆ ಪ್ಲೇಯರ್ಸು ಈ ಪ್ಲೇ ಇವೆಲ್ಲ ವರ್ಕ್ ಆಗಲ್ಲ. ಇವೆಲ್ಲ ಬೇರೆ ಬೇರೆ ಫ್ರಾಂಚೈಸಿಗಳು ಎಲ್ಲರೂ ಇವೆಲ್ಲ they have passed all those phases, ಅವರು they have a say on everything ಅನ್ನಿಸ್ತಾ ಇದೆ. ನಮ್ಮವರು ಅದರಿಂದ ಕಲಿತಾ ಇಲ್ಲ. ಏನು ಮಾಡಿದ್ರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಇದರಿಂದ ತುಂಬ ಬೇಜಾರಾಗುತ್ತೆ. ಇದು ಬಿಟ್ಟರೆ ಒಂದು ಕೇಸ್ ಸ್ಟಡಿ ಇಟ್ಕೋಬೇಕು. ಈಗ MI ಅಥವಾ CSK ಯಾಕೆ ಅವರು ಅಷ್ಟೊಂದು ಮ್ಯಾಚ್ಗಳು ಗೆಲ್ತಾರೆ, ಅಷ್ಟೊಂದು ಟೂರ್ನಮೆಂಟ್ಗಳು ಗೆಲ್ತಾ ಇದ್ದಾರೆ, ಕಪ್ ಗೆಲ್ತಾ ಇದ್ದಾರೆ, ನಾವು ಯಾಕೆ ಗೆಲ್ತಾ ಇಲ್ಲ? ಅಲ್ಲೇನು ಸೂಪರ್ ಸ್ಟಾರ್ಗಳು ಮ್ಯಾಚ್ ವಿನ್ನರ್ಸ್ ಅಲ್ಲಿ ಮಾತ್ರನೇ ಇರೋದು, ನಮ್ಮಲ್ಲಿ ಇಲ್ವಾ? ಒಂದು ಕೇಸ್ ಸ್ಟಡಿನ ಇಟ್ಕೊಂಡು ನಾವು ಅವ್ರು ಮಾಡ್ತಾ ಇರೋದು ಸರಿಯಾದ ಕೆಲಸಗಳೇನು, ನಾವು ಮಾಡ್ತಾ ಇರೋ ತಪ್ಪು ಕೆಲಸಗಳೇನು, ಇದನ್ನು ನೋಡ್ಕೋಬೇಕು. ಅದನ್ನು ನೋಡಿಕೊಂಡ್ರೆ ಅಟ್ಲೀಸ್ಟು ಗೊತ್ತಾಗ್ಬೋದು. ಇವರೆಲ್ಲ ಅದನ್ನೇನು ನೋಡ್ದೇ ಸುಮ್ಮನೆ ನಮ್ಮದೇ ನಾವು ನಡೆದಿದ್ದೆ ದಾರಿ ಅಂತ ಹೋದರೆ ಆಗ್ತಾಯಿಲ್ಲ. ಸೊ ಇದು ಒಂದು ನನ್ನ ಅನಿಸಿಕೆಯಲ್ಲಿ ಮಾಡ್ತಾ ಇರೋ ತಪ್ಪು ಕೆಲಸ. ಅಲ್ಲೆಲ್ಲ ಮ್ಯಾಚ್ ವಿನ್ನರ್ಸ್ ಇದ್ದಾರೆ, ನಮ್ಮಲ್ಲಿ ಏನು ಮ್ಯಾಚ್ ವಿನ್ನರ್ಸ್ ಇಲ್ವೇ ಇಲ್ವಾ? ಅದಂತೂ ಸುಳ್ಳು. ಮ್ಯಾಚ್ ವಿನ್ನರ್ಸ್ ಕೊಹ್ಲಿಯ ಬಗ್ಗೆ ಮಾತಾಡೋದು ಬೇಡ ಬಿಡಿ, ಕೊಹ್ಲಿ, ಫ್ಯಾಫ್ ಇವರೆಲ್ಲ, will Jacks, Siraj, ಇವರೆಲ್ಲರೂ ಹಂಗೆ ನೋಡೋಕ್ಕೆ ಹೋದರೆ ಇಂಟರ್ನ್ಯಾಷನಲ್ ಎಕ್ಸ್ಪೀರಿಯನ್ಸ್ ಪ್ಲೇಯರು ಒಂದು ಹಂತದಲ್ಲಿ ಮ್ಯಾಚ್ ವಿನ್ನರ್ಸ್. Will Jacks ಹೆಂಗೆ ಆಡ್ತಾರೆ ಅಂತ ಎಲ್ಲ ನೋಡೋದು, DK ಹೆಂಗೆ ಆಡ್ತಾರೆ, ಇವರೆಲ್ಲರೂ ಮ್ಯಾಚ್ ವಿನ್ನರ್ಸು. ಎಲ್ಲರೂ ಏನು ಅದೇ ಆ ತಾಯಿಗೆ ಹುಟ್ಟಿದ ಮಕ್ಕಳೇ, ಅವರೇ ಆಡ್ತಾ ಇದ್ದಾರಾ? ಹೌದು ಆಡ್ತಾ ಇದ್ದಾರೆ. ಇವರು ಅದೇ ಥರ ಮಕ್ಕಳೇನೆ, ಬಟ್ ಇವರೆಲ್ಲ ದಾರಿ ತಪ್ಪಿದ ಮಕ್ಕಳಾಗ್ಬಿಟ್ಟಿದ್ದಾರೆ. ದಾರಿಗೆ ತೋರಿಸ್ಬೇಕು ಇವರಿಗೆ. ಈ ದಾರಿ ತೋರ್ಸೋದು ಯಾರು ಅನ್ನೋದು ಈಗ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗೋಗ್ಬಿಟ್ಟಿದೆ. ಎಲ್ಲಿಗೆ ಹೋಗಿ ಮುಟ್ತಾರೆ ಅನ್ನೋದನ್ನು ನಾವು ಕಾಯ್ದು ನೋಡಬೇಕು. ಏನು ಕಾದು ನೋಡೋದೇನಿಲ್ಲ, ಈ ಸೀಸನಲ್ಲಿ ನೋಡೋಂಥದ್ದೇನು ಮಿಕ್ಕೇ ಇಲ್ಲ. ಸೊ ಹೋಗ್ಬಿಟ್ಟಿದೆ. ಸೊ ಈ ಮ್ಯಾಚ್ ವಿನ್ನರ್ಸು ಇವೆಲ್ಲ ಹೇಳಬೇಕಾಗಿರೋಂಥವ್ರು ಓನರ್ಸು, ಕೋಚ್ಗಳು, ಅದು ಯಾರು ಮೋ ಬೋಪಟ್ಟಂತೆ, ಮಲೋಲಾಲ್ ರಂಗರಾಜನ್ ಅಂತೆ, ಅವರಂತೂ ಅವ್ರು ಸಿಕ್ಕಿದ್ರೆ ಡೆಫಿನೆಟ್ಲಿ ಇಲ್ಲಿ ಏನು ಅವ್ರನ್ನ ಯಾವ ಕೆಲಸಕ್ಕೆ ಹಾಕೋಕ್ಕೂ ಲಾಯಕ್ಕಿಲ್ಲ ಅನಿಸುತ್ತೆ. ಆ ಥರ ಆ ಮೈಕಸನ್ ಮೈಕಸನ್ ಅಂತ ಅವನಿಗೆ ಬೈತಾ ಇದ್ವಿ ಮನುಷ್ಯಂಗೆ, ಆ ಮನುಷ್ಯನೇ ಎಷ್ಟೋ ವಾಸಿ ಅನ್ನೋಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಇವಾಗ ಇತ್ತೀಚೆಗೆ. ಇನ್ನೊಂದು ಆ್ಯಂಗಲ್ ಎಲ್ಲರೂ ಹೇಳ್ಕೊಂಬರ್ತಾ ಇರ್ತೀವಿ, ಲೋಕಲ್ ಪ್ಲೇಯರ್ಸು, ಕರ್ನಾಟಕ ಪ್ಲೇಯರ್ಸು, ಕನ್ನಡದವರು ಇವ್ರನ್ನೆಲ್ಲ ಆಡಿಸ್ಬೇಕು ಅಂತ. ಒಂದು ಹಂತದಲ್ಲಿ ಕರೆಕ್ಟು, ಸರಿಯಾದ ವಿಷಯ, ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಎಲ್ಲ ಸರಿ. ಬಟ್ ಇದರಿಂದನೇ ಟೂರ್ನಮೆಂಟ್ ಗೆಲ್ತೀವ ಅನ್ನೋದಕ್ಕೆ ವ್ಯಾಲ್ಯೂ ನನ್ಗೆ ಪೂರ್ತಿಯಾಗಿ ವ್ಯಾಲ್ಯೂ ಕೊಡೋಕ್ಕಾಗಲ್ಲ, ಇದರಲ್ಲಿ ವ್ಯಾಲ್ಯೂ ಇಲ್ಲ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ. ಯಾಕೆ ಅಂತಂದರೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ಬೇಕಾದ್ರೆ ಒಂದು ವಿಷಯ ಹಾಗೆ ಡೀಪಾಗಿ ಡಿಸ್ಕಷನ್ ಮಾಡ್ತಾಯಿದ್ವಿ. ಏನು ಅಂತಂದರೆ, ಇದು ಎಲ್ಲ ಟೀಮಲ್ಲೂ ಆ ಥರ ಏನಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಚೆನ್ನೈ ತೊಗೊಂಡ್ರೆ, ಚೆನ್ನೈನಲ್ಲಿ ನೋಡ್ಕೊಂಬನ್ನಿ, ತಮಿಳ್ನಾಡು ಪ್ಲೇಯರ್ಸೇ ಆಡ್ತಾ ಇದ್ದಾರಾ? ಇಲ್ಲ, ಅಲ್ಲೆಲ್ಲ ಬೇರೆ ಪ್ಲೇಯರ್ಸು ಇದ್ದಾರೆ, ಅವರೇ ಮ್ಯಾಚ್ ವಿನ್ನರ್ಸು. ಎಷ್ಟೊಂದು ಆಲ್ಮೋಸ್ಟ್ ಶ್ರೀಲಂಕಾ ಪ್ಲೇಯರ್ಸಿಂದನೇ ಗೆಲ್ತಾ ಇದ್ದಾರೆ. ಅವ್ನು ಶ್ರೀಲಂಕಾನು ತಮಿಳ್ಗೆ ಅಟ್ಯಾಕು, ಆ ಥರ LTT ಇವೆಲ್ಲ ಏನು ಮಾತಾಡೋದು ಬೇಡ. ಬಟ್ ಅಲ್ಲೇನೋ ಅದೇ ಥರ ಬೇರೆ ಸ್ಟೇಟಿಂದನೇ ಆಡಿಸ್ಕೊಂಡು ಅವ್ರನ್ನೆಲ್ಲ ಗ್ರೂಮ್ ಮಾಡಿ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಓಕೆ, ಕರ್ನಾಟಕ ಪ್ಲೇಯರ್ಸ್ನೇ ಆಡಿಸ್ಬೋದಾಗಿತ್ತಾ? ಕರ್ನಾಟಕ ಟೀಮ್ ಅವ್ರನ್ನ ಆಡಿಸ್ಬೇಕಾ? ಸಂತೋಷ, ಒಳ್ಳೆ ಟೀಮು ಎಲ್ಲ ಓಕೆ. T20 best players ಕರ್ನಾಟಕದಲ್ಲಿ ಇದ್ದವರು ಅವರೆಲ್ಲ ತೊಗೊಂಡಾಗೋಗ್ಬಿಟ್ಟಿದೆ, ಅವ್ರು ಯಾರೂ ಮಿಕ್ಕಿಲ್ಲ, they are all taken ಅಂತಾರಲ್ಲ. ಸೊ ಹಂಗೆ ಬೇರೆಯವರೆಲ್ಲರೂ ಒಳ್ಳೊಳ್ಳೆದನ್ನು ಮೇಲ್ಗಡೆ ಇರೋ ಕ್ರೀಮ್ ಪ್ರಾಡಕ್ಟ್ಸ್ನೆಲ್ಲ ತೊಗೊಂಡು ನಮ್ಮ ಕೆಳಗೆ ಅಳಿದು ಉಳಿದ ಚರಟ ಅವ್ರನ್ನ ಮಾತ್ರ ಬಿಟ್ಟಿರೋದು, ಅವ್ರನ್ನ ತಗೋಬೇಕಾಗತ್ತೆ. ಅದನ್ನು ತೊಗೊಳ್ಳಲ್ಲ ನಮ್ಮವರು. ಮೇಲ್ಗಡೆ ಅವ್ರನ್ನ ಯಾಕೆ ತೊಗೊಳ್ಳಿಲ್ಲ ಅಂತ ಇವಾಗ ಹೋಗಿ ನೋಡೋ ಅಂಥದ್ದು ಏನು ಪ್ರಯೋಜನ ಇಲ್ಲ. ಅದೆಲ್ಲರೂ ಮಾತಾಡಾಗಿದೆ, ಎಲ್ಲರೂ ಬೇರೆಯವ್ರು ತೊಗೊಂಡಾಯಿತು. ಈಗಿನೂ ಖಾಲಿ ಇದ್ರೂ ನಮ್ಮವ್ರು ಮುಟ್ಟಕ್ಕೆ ಹೋಗಲ್ಲ.
ಸೊ ಅದೇ ಥರ ನಮ್ಮ ಕರ್ನಾಟಕದ ಪ್ಲೇಯರ್ಸು. ಸೊ ಅವ್ರನ್ನೇ ತೊಗೊಂಡು ಆಡಬೇಕನ್ನೋದು ಪೂರ್ತಿ ಅದು ಡಿಬೇಟಬಲ್ ಪಾಯಿಂಟು. ಬಟ್ ನಮ್ಮವ್ರು ತೊಗೊಳ್ಳಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ನಮ್ಮವ್ರಿಗೆ. ಆ viratkohli ಫ್ಯಾಕ್ಟ್ರಿ ನನಗೆ ಇಲ್ಲಿ ಯಾವಾಗಲೂ ಒಂಥರ ಕಾಣಿಸ್ತಾ ಇರುತ್ತೆ. ಆ ಮನುಷ್ಯಂಗೆ ಯಾವಾಗಲೂ ಮುಂಚೆಯಿಂದನೂ ಒಂದು ಇನ್ಫ್ಲೂಯೆನ್ಸ್, I think ಯಾವಾಗಲೂ ಡೆಲ್ಲಿ ಪಂಜಾಬ್ ಪ್ಲೇಯರ್ಸ್ಗೆ ತುಂಬ ಸಪೋರ್ಟ್ ಬಂದಿರೋದು ತುಂಬ ಗಮನಿಸ್ಕೊಂಬಂದಿದ್ದೀವಿ. ನೀವು ಹಿಸ್ಟ್ರಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ನಮ್ಮಲ್ಲಿ ಎಷ್ಟೊಂದು ಜನ ಅದೇ ಥರನೇ ಬಂದು ಇದ್ದಾರೆ. ಎಲ್ಲರೂ ಎಷ್ಟು ಮ್ಯಾಚ್ ವಿನ್ ಮಾಡಿಸಿದ್ದಾರೆ ಅಂತ ನೋಡಿದ್ದೀವಿ. ಅದೆಲ್ಲ ಆಗಿದ್ದಾಗೋಯ್ತು. ಮುಂದೆ ಅಟ್ಲೀಸ್ಟು ಹೀಗನ್ಸಿದ್ದನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡೆ ಅಷ್ಟೇ. ಅದು ಬಿಟ್ಟರೆ ಇವತ್ತಿನ ಮ್ಯಾಚ್ ಏನು ಹೊಡೆದಿದ್ದು ಅದಂತೂ ಮಾತಾಡೋಂಗಿಲ್ಲ. ಟ್ರಾವಿಸ್ ಹೆಡ್ಡು ಡಿವಾಸ್ಟೇಷನ್ ಅಂತಾರೆ, ಏನು ಹೊಡೆದು ಆ ರೇಂಜ್ಗೆ ಅಂದರು. ಅದು ಮಜಾ ಅಂದರೆ ಒಬ್ಬರು ಒಂದೊಂದು ವಿಕೆಟ್ ಬೀಳ್ತಾಯಿದ್ರು ಯಾರೂ ನಿಲ್ಲಿಸ್ತಾನೆ ಇಲ್ಲ, ಎಲ್ಲರೂ ಬಾರಿಸ್ತಾನೆ ಇದ್ದರು. ಹುಚ್ಚನಾಯಿ ಹೊಡೆದಂಗೆ ಹೊಡೆಯೋದಕ್ಕೆ ಒಂದು ಸೂಪರ್ ಪ್ರೈಮ್ ಎಕ್ಸಾಂಪಲ್ ಥರ ಆಗೋಯ್ತು ಇವತ್ತು. ನೋಡ್ತಾನೆ ಇದ್ವಿ. ಸ್ಟಾರ್ಟ್ ಏನೋ ಇವರು ಚೆನ್ನಾಗಿ ಮಾಡಿದ್ರು, ಬಟ್ ಇಂಟೆಂಟ್ ಏನೋ ತೋರಿಸಿದ್ರು. ಇವತ್ತೆಲ್ಲ ಒಂಥರ ಸ್ವಲ್ಪ ಚೆನ್ನಾಗೇ ಎಲ್ಲ ಟ್ರೈ ಮಾಡಿದ್ರು. ಸಿರಾಜ್ನ ಕೂರಿಸಿದ್ದಾಗಲಿ, ಮ್ಯಾಕ್ಸ್ವೆಲ್ನ ಕೂರಿಸಿದ್ದಾಗಲಿ ಒಳ್ಳೆ ಬ್ರೇವ್ ಡಿಸಿಷನ್ಸು. ಓಪನಿಂಗು will Jacks ಕಡೆಯಿಂದ ಸ್ಪಿನ್ನೇ ಫಸ್ಟು ಇದಾಕ್ಸಿದ್ದು. ಟಾಸ್ ಗೆದ್ದು ಬ್ಯಾಟಿಂಗು ಬೌಲಿಂಗು ಅದು ಡಿಬೇಟಬಲ್ಲೇ. ಚಿನ್ನಸ್ವಾಮಿಲಿ ಯಾವಾಗಲೂ ಫೀಲ್ಡಿಂಗ್ ತೊಗೊಳ್ಳೋದೇ ಬೆಟರು ಯಾವಾಗಲೂ. ಅದನ್ನು ಮಾಡಿದ್ರು. ಎಲ್ಲನೂ ಒಂಥರ ಟ್ರೈ ಮಾಡಿದ್ರು. ಬಟ್ ನಮ್ದು ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಈಗಾಗಲೇ ಎಲ್ಲ ಊರು ಕೊಳ್ಳೆ ಹೊಡೆದ್ಬಿಟ್ಟ ಮೇಲೆ ಬಾಗಿಲನ್ನ ನಿಧಾನವಾಗಿ ಮುಚ್ಚೋಣವಾ ಅನ್ನೋ ಥರ ಇವಾಗ ಮುಚ್ಚಕ್ಕೆ ರೆಡಿ ಆಗ್ತಾಯಿದ್ದಾರೆ. ಅಷ್ಟರಲ್ಲಿ ಇನ್ನೂ ಮಿಕ್ಕಿದ್ದನ್ನು ಎಲ್ಲ ಕೊಳ್ಳೆ ಹೊಡ್ಕೊಂಡು ಹೊರ್ಟೋಗ್ತಾರೆ. ಸೊ ಆ ಪರಿಸ್ಥಿತಿಲಿದೆ. ಎಲ್ಲರೂ ಧೈರ್ಯ ತಂದ್ಕೊಳ್ಳಿ, ಹಿಂಗೆ ನೋಡ್ತಾಯಿರಿ, ಸಿಗ್ತಾ ಇರೋಣ. Thank you so much for watching this video. ಹೀಗೆ ಸಪೋರ್ಟ್ ಇರಲಿ. ಬಾಯ್.